Hi ಸ್ನೇಹಿತರೆ, welcome to Pulikeshi Coaching Classes Vijayapura. ಈಗಾಗಲೇ ನಾವು SSLCಗೆ ಸಂಬಂಧಪಟ್ಟ ಹಾಗೆ ಸಮಾಂತರ ಶ್ರೇಣಿಯಲ್ಲಿ ಅಂದ್ರೆ 5.3 ಅಭ್ಯಾಸದಲ್ಲಿ ಒಂದನೇ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಯನ್ನ ನೋಡಿದ್ವಿ. ಇನ್ನು ಎರಡನೇ ಪ್ರಶ್ನೆಯಲ್ಲಿ ಇವುಗಳ ಮೊತ್ತವನ್ನ ಕಂಡು ಹಿಡಿಯಿರಿ ಅಂತೇಳಿ ಎರಡನೇ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಆ ಎರಡನೇ ಪ್ರಶ್ನೆಯಲ್ಲಿ ಫಸ್ಟ್ ಒಂದು ಲೆಕ್ಕ ಏನಿದೆ, 7 + 10.1/2 + 14 + dash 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 84ರವರೆಗೆ ಇದೆ. ಅಂದ್ರೆ ಈ ಕೊಟ್ಟಿರ್ತಕ್ಕಂಥ ಸಮಾಂತರ ಶ್ರೇಣಿಯಲ್ಲಿ ಈಗಾಗಲೇ ನಮಗೆ ಗೊತ್ತಿದೆ ಪದಗಳನ್ನ ಫೈಂಡ್ ಔಟ್ ಯಾವ ತರನಾಗಿ ಮಾಡಬೇಕು ಅಂತ. ಸೊ ಫಸ್ಟ್ ಪದವನ್ನ ನಾವೇನ ತಿಳ್ಕೊತೀವಿ ಅಂತಂದ್ರೆ ಎ ತಿಳ್ಕೊತೀವಿ. ಇನ್ನು ಡಿ ಅನ್ನ ಫೈಂಡ್ ಔಟ್ ಮಾಡಬೇಕು ಅಂದ್ರೆ A2 minus A1 ಮಾಡ್ತೀವಿ. ಹಾಗಾದ್ರೆ A2 ಅಂದ್ರೆ ಏನು ಅಂತಂದ್ರೆ 10.1/2 ಮೈನಸ್ A1 ಅಂದ್ರೆ 7. ಸೊ ಇದನ್ನ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಹತ್ತೆರಡಲೆ 20, 21/2 ಮೈನಸ್ 7/1. ಹಾಗಾದ್ರೆ ಇದರ ಲಸ ತೆಗೆದಾಗ ಎರಡು ಒಂದಲೇ ಅಂದ್ರೆ 21, ಒಂದು ಎರಡಲೇ ಆಗುತ್ತೆ ಏಳು ಎರಡಲೇ 14, 21ರೊಳಗಡೆ 14ನ್ನ ತೆಗೆದ್ರೆ ಸೊ ಎಷ್ಟು ಉಳಿತು? 7, 7/2. ಸೊ ಡಿ ಯ ಬೆಲೆ ಎಷ್ಟಾಯ್ತು ಅಂದ್ರೆ 7/2 ಆಯ್ತು. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಯಾಕಂತಂದ್ರೆ ಇಲ್ಲಿ ಮೊತ್ತ ಕಂಡುಹಿಡಿಬೇಕಾದ್ರೆ ನಮಗೆ ಎ ಬೆಲೆ ಬೇಕು, ಡಿ ಬೆಲೆ ಬೇಕು, ಎನ್ ಬೆಲೆ ಬೇಕು. ಹಾಗಾದ್ರೆ ಇದರಲ್ಲಿ ಎನ್ ಬೆಲೆ ಇಲ್ಲ, ಕೊನೆಯ ಪದವನ್ನ ಅವರು ಕೊಟ್ಟಿದ್ದಾರೆ. ಕೊನೆಯ ಪದ ಏನಿದೆ? ಎ ಎನ್ ಇದೆ. So an is equal to 84. So an is equal to 84. An is equal to 84. ನೀವು ಇಲ್ಲಿ a is equal to 7, d ಬೆಲೆ ಗೊತ್ತಿದೆ, an ಬೆಲೆ ಗೊತ್ತಾಯ್ತು, ಸೂತ್ರವನ್ನ ಹಾಕೋಣ. So an is equal to a plus n minus 1. ಯಾಕೆ ಈ ಸೂತ್ರವನ್ನ ಬಳಕೆ ಮಾಡಬೇಕು ಅಂದ್ರೆ ನಮಗೆ n ಬೆಲೆ ಬಂದಾಗ ಮಾತ್ರ ನಾವು ಇಲ್ಲಿ ಮೊತ್ತವನ್ನ ಕಂಡುಹಿಡಿಯಲು ಈ ಸೂತ್ರದ ಸಹಾಯದಿಂದ, Sn ಸೂತ್ರದ ಒಂದು ಸಹಾಯದಿಂದ ನಾವೇನ್ ಮಾಡ್ತೀವಿ, ಬಿಡಿಸ್ತೀವಿ. ಹಾಗಾದ್ರೆ an ಬೆಲೆ ಎಷ್ಟಿದೆ ನೋಡಿ, 84 ಇದೆ, ಎ ಬೆಲೆ 7 ಇದೆ, ಪ್ಲಸ್ ಎನ್ ಗೊತ್ತಿಲ್ಲ ಅಷ್ಟೇ ಬರೀರಿ, ಡಿ ಬೆಲೆ 7/2 ಇದೆ. 84 ಪ್ಲಸ್ 7, ಇವಾಗ ನೋಡಿ n minus 1 7/2. ಈ ಪ್ಲೇಸಿಗೆ ನಾವೇನ್ ಮಾಡೋಣ, ಈ 7 ಅನ್ನ ಈ ಕಡೆ ತಗೊಳ್ಳೋಣ ಒಂದು step, 7 minus 7, so n minus 1 7/2. ಇವಾಗ 84 ಒಳಗಡೆ 7 ಹೋದ್ರೆ, 84 ಒಳಗಡೆ 7 ಹೋದ್ರೆ ನೋಡಿ, 84 ಮೈನಸ್ 7 ಎಷ್ಟಾಯ್ತು? 77. ಈ 2 ಮೇಲ್ಗಡೆ ಬರುತ್ತೆ, ಈ 7 ಕೆಳಗಡೆ ಬರುತ್ತೆ. ಏಳು ಒಂದ್ಲೆ ಏಳು, ಏಳೆ ಏಳು ಎರಡಲೆ 14. ಸೊ ಏಳು ಎರಡಲೆ 14 is equal to n minus 1. ಆ 1 ಅನ್ನ ಈ ಕಡೆ ತಗೊಂಡ್ರೆ ಏಳು ಹನ್ನೊಂದಲೆ ಹನ್ನೊಂದು ಎರಡಲೆ 22, ಸಾರಿ ಇಲ್ಲಿ ಏಳು ಒಂದಲೆ ಏಳು ಹನ್ನೊಂದಲೆ ಆಗತ್ತೆ. Minus 7 77. So ಇಲ್ಲಿ ಏನ್ ಮಾಡ್ತೀವಿ? ಡಿವೈಡ್ ಬೈ 7, ಏಳು ಒಂದೇ ಏಳು ಒಂದೇ ಏಳು ಒಂದೇ ಹನ್ನೊಂದು ಎರಡೇ 22 ಆಯ್ತು. 22 is equal to n minus 1 ಆಯ್ತು. ಸೊ ಈ n minus 1 ಒಳಗಡೆ ನಾವೇನ್ ಮಾಡ್ತೀವಿ? N is equal to 22, minus ಇದು ಈ ಕಡೆ ಬಂದ್ರೆ ಪ್ಲಸ್ ಆಗುತ್ತೆ. ಅವಾಗ ಎಷ್ಟಾಯ್ತು ಇದು? 23. ಎನ್ ಬೆಲೆ ಎಷ್ಟಾಯ್ತು? 23 ಆಯ್ತು. ಎ ಬೆಲೆ ಗೊತ್ತಿದೆ ನಮಗೆ, ಡಿ ಬೆಲೆ ಗೊತ್ತಿದೆ, ಎನ್ ಬೆಲೆ ಗೊತ್ತಾಯ್ತು. ಸೊ ಡೈರೆಕ್ಟ್ ಆಗಿ ಏನ್ ಮಾಡೋಣ? ಎಸ್ ಎನ್ ಸೂತ್ರದೊಳಗಡೆ ಫಿಲ್ ಅಪ್ ಮಾಡೋಣ. So Sn is equal to n by 2 2a plus n minus 1 d ಅಂತ ಹೇಳಿ ಕರಿತೀವಿ. So Sn is equal to n ಎಷ್ಟು ಬಂದಿದೆ ಅಂದ್ರೆ 23 ಡಿವೈಡೆಡ್ ಬೈ 2, 2 ಇಂಟು ಎ ಯ ಬೆಲೆ ಎಷ್ಟು? 7 ಪ್ಲಸ್ 23 ಮೈನಸ್ 1, 23 ಮೈನಸ್ 1 ಇಂಟು ಡಿ ಯ ಬೆಲೆ 7 ಬೈ 2. ಹಾಗಾದ್ರೆ 23 ಡಿವೈಡೆಡ್ ಬೈ 2, ಏಳು ಎರಡೇ 14 ಆಯ್ತು. ಸೊ ನೋಡಿ, ಏಳ ಎರಡಲೇ ಎಷ್ಟು? 14 ಆಯ್ತು. ಏಳು ಎರಡಲೇ 14 ಪ್ಲಸ್ 22 ಇಂಟು 7 ಬೈ 2. 23 ಒಳಗಡೆ ಒಂದು ಹೋದ್ರೆ 22, ಏಳು ಎರಡು ಒಂದ್ಲೆ ಎರಡು ಹನ್ನೊಂದಲೆ. ಹಾಗಾದ್ರೆ 23 ಡಿವೈಡೆಡ್ ಬೈ 2 14 ಪ್ಲಸ್ 77. ನೋಡಿ, 14 ಪ್ಲಸ್ 77, 14 ಪ್ಲಸ್ 77. ಸೊ ಎಷ್ಟಾಯ್ತು? 91 ಆಯ್ತು. 23 ಡಿವೈಡೆಡ್ ಬೈ 2 ಇಂಟು 91. ಸೊ ಈ 23 ಡಿವೈಡೆಡ್ ಬೈ ಈಗ is equal to 91. ಈಗ ನಮಗೇನ್ ಬೇಕು? ಇಂಟು 23 ಮಾಡೋಣ. ಎಷ್ಟು? 2093. So 2093 divided by 2 ಇದು ಆನ್ಸರ್. ಇದೇ ಆನ್ಸರ್ ಅನ್ನ ನಾವೇನ್ ಮಾಡಬಹುದು? ನಾವು ಭಾಗಾಕಾರ ರೂಪದೊಳಗಡೆ ಕೊಂಡು ಅಂದ್ರೆ ಪೂರ್ಣಾಂಕದಾಗ ಬರೀಬೇಕಾದ್ರೆ ಇದಕ್ಕೆ ನಾವೇನ್ ಮಾಡ್ಬೋದು ಅಂತಂದ್ರೆ, ಈಗ ನೋಡಿ 2093 ಇದೆ, ಎರಡರಿಂದ ಭಾಗಿಸಿದಾಗ ನಮ್ಗೇನಾಗುತ್ತೆ ಅಂತಂದ್ರೆ ನಾಲ್ಕಲೆ ಎಂಟು, ಒಂದು ಉಳಿತು, ಆರ್ಲೆ. ಸೊ 1046 ಪೂರ್ಣಾಂಕ ಶೇಷ ಎಷ್ಟು ಉಳಿಯುತ್ತೆ ಅಂದ್ರೆ ಒಂದು, ಎರಡರಿಂದ ಭಾಗಿಸಿದ್ವಿ. 1046.1/2 ಅನ್ನೋದು ಈ ಒಂದು ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಮೊತ್ತವಾಗಿರುತ್ತೆ. ನೆಕ್ಸ್ಟ್ ಲೆಕ್ಕವನ್ನ ನಾವು ನೋಡಿದ್ದೇ ಆದ್ರೆ, ಸೊ ಸೆಕೆಂಡ್ ಲೆಕ್ಕವನ್ನು ನೋಡಿದ್ದೇ ಆದ್ರೆ ಏನ್ ಕೊಟ್ಟಿದ್ದಾರೆ? 34, 32, 30. ಈಗಾಗಲೇ ನಿಮ್ಗೆ ಗೊತ್ತಿದೆ. ಸೊ ಈ ಲೆಕ್ಕವನ್ನ ಈಸಿಯಾಗಿ ನಾವು ಬಿಡಿಸಬಹುದು. ಯಾವ ಥರನಾಗಿ ಅಂತಂದ್ರೆ ನೋಡಿ, ಎ ಬೆಲೆ ಗೊತ್ತಿದೆ, A is equal to 34, D is equal to A2 minus A1. A2 ಅಂದ್ರೆ 32, A1 ಅಂದ್ರೆ 34, ಡಿ ಬೆಲೆ 2 ಆಯ್ತು. ಸೊ ಎ ಎನ್ ಬೆಲೆ ಎಷ್ಟಾಯ್ತು ಅಂದ್ರೆ 10 ಆಯ್ತು. ನಮ್ಗೆ ಗೊತ್ತಿದೆ ಎನ್ ಬೆಲೆಯನ್ನ ಕಂಡುಹಿಡಿಬೇಕು. ಯಾವ ಫಾರ್ಮುಲಾವನ್ನ ಯೂಸ್ ಮಾಡಬೇಕು ಅಂತಂದ್ರೆ ಎ ಎನ್ ಸೂತ್ರ ಯೂಸ್ ಮಾಡಬೇಕು. ಹಾಗಾದ್ರೆ a n 34 plus n minus 1, d ಬೆಲೆ 2, ಎ ಎನ್ ಬೆಲೆ ಎಷ್ಟಿದೆ? 10 ಇದೆ. ಇದ್ರೊಳಗಡೆ 34 ನೋಡಿ, 34 plus 2n minus 2 ಅಂದ್ರೆ ಇದಕ್ಕೆ ಇಂಟು ಮಾಡಿದಾಗ 2 into n 2n minus 2. So ಈಗ 10 ಮೈನಸ್ 34 ಒಳಗಡೆ 2 ಹೋದ್ರೆ 32 ಆಯ್ತು. 32 2n, 32 ಅಂದ್ರೆ 22 ಉಳಿತು. So 2n, so n is equal to minus ಏನಾಯ್ತು ಇದು 11 ಆಯ್ತು. ಈ 2 ಈ ಕಡೆ ಹೋದ್ರೆ ಎರಡು ಎರಡು ಒಂದೇ ಎರಡು ಒಂದೇ ಆಯ್ತು, 11 ಆಯ್ತು. ಈಗ ನಮಗೇನ್ ಬೇಕು ಅಂತಂದ್ರೆ ಇದ್ರೊಳಗಡೆ ಈಗ ನೋಡಿ 34 32
ಪಪ್ಪ ಕರೆಂಟ್ ಬರ್ತದೆ.
ಡಿ ಯ ಬೆಲೆ ಇಲ್ಲಿ ಸ್ವಲ್ಪ ಡಿ ಯ ಬೆಲೆ ಏನಿದೆ -2 ಇದೆ. ಸೊ ಇಲ್ಲಿ ನಾವು -2 ಅನ್ನ ತೆಗೆದುಕೊಂಡಾಗ ಇದು +2 ಆಯ್ತು. 34 ಇದ್ದದ್ದು ಏನಾಯ್ತು 36 ಆಗುತ್ತೆ. 36 ಒಳಗಡೆ 10 ತೆಗೆದ್ರೆ 26 ಆಯ್ತು. ಸೊ ಇಲ್ಲಿ ಆನ್ಸರ್ ಏನ್ ಬರುತ್ತೆ ಅಂತಂದ್ರೆ -2n minus 2n. So minus minus get cancel, plus 13 ಬಂತು. ಸೊ ಈಗ Sn is equal to n by 2 2a plus n minus 1 d. ಹಾಗಾದ್ರೆ ಎನ್ ಬೆಲೆ ಎಷ್ಟಿದೆ? 13 ಇದೆ, divided by 2, 2 into a ಬೆಲೆ 34 ಇದೆ, ಪ್ಲಸ್ 13 ಮೈನಸ್ 1 ಡಿ ಬೆಲೆ -2 ಇದೆ. ಇವಾಗ 13 ಡಿವೈಡೆಡ್ ಬೈ 2, ಮೂವತ್ನಾಲ್ಕು ಎರಡಲೆ 68 ಪ್ಲಸ್ 12 Minus 2. So 13 divided by 2, 68 minus 24. 13 divided by 2, 2 6 ಒಳಗಡೆ 2 ಹೋದ್ರೆ 4, 8 ಒಳಗಡೆ 4 ಹೋದ್ರೆ 4, 44. ಸೊ 22 ಆಯ್ತು. 13 ಇಂಟು 22, 22 ಮೂರ್ಲೆ 66, 22 ಒಂದ್ಲೆ 22, 22 ಒಂದು 6, 68 ಆಯ್ತು. ಸೊ ಇದೇನಾಯ್ತು ಅಂದ್ರೆ 22 ಇಂಟು 13 ನೋಡಿ, 22 ಇಂಟು 13 is equal to 286 ಆಯ್ತು. ಸೊ ಇದು 286. ನೆಕ್ಸ್ಟ್ ಪ್ರಶ್ನೆಯನ್ನ ನೋಡಿದ್ದೆ ಆದ್ರೆ ನೋಡಿ, ಮೊದಲು ಪ್ರಶ್ನೆಯನ್ನ ಸೀದಾ ಬರ್ಕೊಳ್ಳೋಣ. Plus into minus minus 8, plus into minus 11, plus dash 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 plus into minus 230. ನಿಮ್ಗೆ ಗೊತ್ತಿದೆ, ಫಸ್ಟ್ ಪದ ಯಾವಾಗಲೂ ಎ ಆಯ್ತು, ಡಿ ಅನ್ನ a2 minus a1 ದಿಂದ ಫೈಂಡ್ ಔಟ್ ಮಾಡ್ತೀವಿ. A2 ಅಂದ್ರೆ ಮೈನಸ್ 8 ಆಯ್ತು, a2 ಅಂದ್ರೆ ಮೈನಸ್ 8 ಆಯ್ತು, ಮೈನಸ್ ಸೂತ್ರ. ಸೊ a1 ಅಂತಂದ್ರೆ ಏನು? ಮೈನಸ್ 5 ಆಯ್ತು. ಸೊ ಮೈನಸ್ 8 ಪ್ಲಸ್ 5 ತೆಗೆದ್ರೆ ಮೈನಸ್ 3. ಯಾವುದರ ಬೆಲೆ ಆಯ್ತು ಇದು? ಡಿ ಯ ಬೆಲೆ ಆಯ್ತು. ಸೊ ಇದನ್ನ ಲಾಸ್ಟ್ ಪದವನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಎ ಎನ್ ಅಂತ ಹೇಳಿ ಕರಿತೀವಿ. ಎ ಎನ್ ಸಿಕ್ಕಾಯ್ತು, ಡಿ ಸಿಕ್ಕಾಯ್ತು, ಎನ್ ಸಿಕ್ಕಾಯ್ತು. ಸೊ ಎ ಎನ್ the ಸೂತ್ರದ ಸಹಾಯದಿಂದ ನಾವೇನ್ ಮಾಡೋಣ? ಎನ್ ಬೆಲೆಯನ್ನ ಕಂಡುಹಿಡಿಯೋಣ. ಸೊ 230 is equal to A ಬೆಲೆ ಮೈನಸ್ 5 ಪ್ಲಸ್ ಎನ್ ಗೊತ್ತಿಲ್ಲ, ಮೈನಸ್ 1 ಬರೀರಿ. ಡಿ ಯ ಬೆಲೆ ಮೈನಸ್ 3 ಇದೆ. ಸೊ ಮೈನಸ್ 230 minus 5 minus 3n plus 3, 3 into n 3n ಆಯ್ತು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತು, ಮೂರೊಂದೇ ಮೂರಾಯ್ತು. ಸೊ ಇವಾಗ ನಾವೇನ್ ಮಾಡೋಣ? 230 ಇದು ಈ ಕಡೆ ಬಂದ್ರೆ ಪ್ಲಸ್ ಆಯ್ತು, ಇದು ನಂಬರ್ ಈ ಕಡೆ ತಂದ್ರೆ ಮೈನಸ್ ಆಯ್ತು, ಮೈನಸ್ 3n. So 225 ಒಂದು 28 ಮೈನಸ್ 228 is equal to minus 3n. ಇಲ್ಲಿ ಮೈನಸ್ ಮೈನಸ್ ಗೆಟ್ ಕ್ಯಾನ್ಸಲ್ ಆಗುತ್ತೆ, ಪ್ಲಸ್ ಆಯ್ತು, ಮೂರು ಮೂರು ಏಳೆ ಮೂರ ಆರ್ಲೆ. ಸೊ n is equal to ಎಷ್ಟಾಯ್ತು ಅಂತಂದ್ರೆ ಮೂರು ಏಳೆ 21, ಮೂರು ಆರ್ಲೆ 18. So n is equal to 76 ಆಯ್ತು. ಸೊ ಇವಾಗ ನಾವೇನ್ ಮಾಡ್ಬೇಕು? ಇದನ್ನ ಎಸ್ ಎನ್ ಸೂತ್ರದೊಳಗಡೆ, ಎಸ್ ಎನ್ ಸೂತ್ರ ಈಗಾಗಲೇ ನಿಮ್ಗೆ ಗೊತ್ತಿದೆ. ಎಸ್ ಎನ್ ಸೂತ್ರ Sn is equal to n by 2, 2a plus n minus 1d. So n ಬೆಲೆ ಎಷ್ಟು ಬಂದಿದೆ ಅಂತಂದ್ರೆ 76 ಇದೆ, ಡಿವೈಡೆಡ್ ಬೈ 2, 2 into ಎ ಬೆಲೆ ಎಷ್ಟಿದೆ? -5 ಇದೆ. ಪ್ಲಸ್ ಎನ್ ಬೆಲೆ 76 ಮೈನಸ್ 1, ಡಿ ಯ ಬೆಲೆ ಎಷ್ಟಿದೆ ಅಂತಂದ್ರೆ -3 ಇದೆ. ಸೊ ಇದನ್ನ ನೋಡಿದಾಗ 76, 7 3 2, 2 3 6, 1 ಕ್ಯಾರಿ ಉಳಿತು. ಸೊ 2 8 16, 2 8 16 minus 10 plus 75 minus 3. So 38 minus 10 plus into minus minus 3 5 15, 7 3 21, 21, 22. So 38 minus 235. So answer ಏನ್ ಬರುತ್ತೆ ಅಂದ್ರೆ ನೋಡಿ, 235 into 38. So 8225, 8225 is the final answer. So ಇದನ್ನ ನಾವೇನಂತ ಕರಿತೀವಿ ಅಂತಂದ್ರೆ 8
ಪಪ್ಪ ಕರೆಕ್ಟ್.
235, ಸಾರಿ, ಇಲ್ಲಿ 235 ಇಂಟು 8 ಆಗಬೇಕು. ಸೊ ಇದು ಆನ್ಸರ್ ಏನ್ ಬರುತ್ತೆ ಅಂತಂದ್ರೆ 8930. ಸೊ 8930 ಇದು ಆನ್ಸರ್. ಇನ್ನು ಉಳಿದಿರ್ತಕ್ಕಂಥ ಪ್ರಶ್ನೆಯನ್ನ, ಮುಖ್ಯ ಪ್ರಶ್ನೆಯನ್ನ 3 ಬರುತ್ತೆ. ಆ ಮುಖ್ಯ ಪ್ರಶ್ನೆ 3ನ್ನ ನೆಕ್ಸ್ಟ್ ವಿಡಿಯೋ ಕ್ಲಾಸಲ್ಲಿ ಬಿಡಿಸೋಣ ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best.